ರಾಜ್ಯದಲ್ಲಿ RSS ನಿಷೇಧ ಸಂಬಂಧಿಸಿ ಚರ್ಚೆಯ ವಿಚಾರ. RSS ಏನನ್ನೋದು ಕೇರಳದಲ್ಲಿ ಗೊತ್ತಾಗಿದೆ. RSS ನಿಂದ ನಾವು ಕಲಿಬೇಕಾಗಿದ್ದಿದ್ದು ಏನು ಇಲ್ಲ. RSS ನಿಂದ ಈ ಧರ್ಮದ ರಕ್ಷಣೆಯೂ ಆಗಲ್ಲ. ವಿಧಾನ ಪರಿಷತ್ ಸದಸ್ಯ BK Hariprasad ಈ ರೀತಿಯಾಗಿ ವಾಗ್ದಾಳಿ ಮಾಡಿದ್ದಾರೆ. 5000 ವರ್ಷಗಳ ಇತಿಹಾಸ ಇರೋ ಈ ಸನಾತನ ಧರ್ಮಕ್ಕೆ 100 ವರ್ಷಗಳಿಂದ ಈ RSS ನಿಂದ ಅಪಾಯ ಆಗಿದೆ. ನಾವು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡವರು, ಬಹುತ್ವ ಹಾಗೂ ಸಂವಿಧಾನದಲ್ಲಿ ನಂಬಿಕೆ ಇಟ್ಟವರು. ಮಂಗಳೂರಿನಲ್ಲಿ BK Hariprasad ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ.
ಏನು ಅಂತೇಳಿ ಕೇರಳದಲ್ಲಿ ಗೊತ್ತಾಗಿದೆಯಲ್ಲ, ಮಕ್ಕಳ ಮೇಲೆ ಅತ್ಯಾಚಾರ ನಡೆದಿದೆ. RSS ಶಾಖೆನಲ್ಲಿ ಕಥುವಾ ಅಂತೇಳಿ ಕಾಶ್ಮೀರಲ್ಲಿ 8 ವರ್ಷದ ಹೆಣ್ಣು ಮಗನ ಮೇಲೆ ಅತ್ಯಾಚಾರ ಮಾಡಿ ಅದನ್ನ ಪ್ರೊಟೆಸ್ಟ್ ಮಾಡೋಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ ಮಂತ್ರಿಗಳು ನಿಂತ್ಕೊಂಡ್ಬಿಟ್ಟಿದ್ರು ರಸ್ತೆ ಮೇಲೆ. ಆದ್ರಿಂದ RSS ಇಂದ ನಾವು ಕಲಿಬೇಕಾದ ಏನೂ ಇಲ್ಲ. RSS ಇಂದ ಈ ಧರ್ಮವೂ ಸಹ ರಕ್ಷಣೆ ಮಾಡೋಕ್ಕಾಗೋದಿಲ್ಲ. 5000 ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಈ ಸನಾತನ ಧರ್ಮ ಆಗಲಿ ಹಿಂದೂ ಧರ್ಮಕ್ಕಾಗಲಿ ಅಪಾಯ ಈ 100 ವರ್ಷದಿಂದ ಆಗಿದೆ. RSS ಅವರು ಹುಟ್ಟಿದ ಮೇಲೆ ಏನಾದರೂ ಧರ್ಮಕ್ಕೆ ರಾಷ್ಟ್ರಕ್ಕೆ ಏನಾದರೂ ಅಪಾಯ ಅನ್ನೋದಿದ್ರೆ ಅದು 100 ವರ್ಷ RSS ಹುಟ್ಟದಾಗಿಂದ ಆಗಿದೆ. ಆದ್ರಿಂದ ಅದರ ವಿರುದ್ಧವಾಗಿ ನಾವು ಇರ್ತಕ್ಕ ಅವರಿಂದ ನಾವು ಕಲಿಯೋದೇ ಬೇಕಾಗಿಲ್ಲ. ಅಂದ್ರೆ ತಾಲಿಬಾನ್ ಅವರು ಕರೀತಾರೆ, ತಾಲಿಬಾನ್ ಅವ್ರನ್ನ ಕರ್ಸ್ಕೊಂಡಿದಾರಲ್ಲ, ಯಾರು ತಾಲಿಬಾನ್ ವಿರುದ್ಧ ಮಾಡ್ತಾ ಇದ್ರು ಅವ್ರನ್ನೇ ಕರೆಸ್ಬಿಟ್ಟು ಅವ್ರಿಗೆ 200 ಕೋಟಿ ಎಲ್ಲ ಕೊಡ್ತಾ ಇದ್ದಾರೆ. ಆ ಥರ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ಬಹುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ತ್ರಿವರ್ಣ ಧ್ವಜದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ರಾಷ್ಟ್ರ ಗೀತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಇವ್ರಿಗೇನಾದ್ರೂ ಅದ್ರಲ್ಲಿ ನಂಬಿಕೆ ಇದೆ ಅಂತ ಹೇಳಿ ಅವಾಗ ನಾವು ಹೋಗ್ತೀವಿ. ಅದರ ವಿರುದ್ಧ ಇರ್ತಕ್ಕಂಥವ್ರು ರಾಷ್ಟ್ರದ್ರೋಹಿಗಳು. RSS ಶಾಖೆ ಏನು ಅಂತೇಳಿ
ರಾಜ್ಯದ ಸಚಿವರ ಸಾಲು ಸಾಲು ದೆಹಲಿ ಪ್ರವಾಸ ವಿಚಾರ, ದೆಹಲಿಗೆ ಹೋಗೋದು ಅದೇ ವಿಚಾರಕ್ಕೆ ಅಂತ ನಿಮಗೆ ಹೇಗ್ ಗೊತ್ತು? ನಾನ್ ದಿನಾಲು ದೆಹಲಿಗೆ ಹೋಗ್ತಾ ಬರ್ತಾ ಇರ್ತೀನಿ. ದೆಹಲಿಗೆ ಹೋಗ್ತಾರೆ ಅನ್ನೋದನ್ನ ತಪ್ಪು ತಿಳಿಯುವ ಅವಶ್ಯಕತೆ ಇಲ್ಲ. ನವೆಂಬರ್ ಕ್ರಾಂತಿ, ಭ್ರಾಂತಿ, ವಾಂತಿ ಮತ್ತೆ ಸಂಕ್ರಾಂತಿ ಅಂತಿದ್ದಾರೆ. ಏನೇ ಮಾಡಿದ್ರು ರಾಜ್ಯದ ಶಾಸಕರ ತೀರ್ಮಾನ ಇರತ್ತೆ, ಜೊತೆಗೆ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ಮಾಡ್ತಾರೆ. ಮಂಗಳೂರಿನಲ್ಲಿ BK Hariprasad ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
ಹೋಗೋದು ಇದಕ್ಕೆ ಅನ್ನೋದೇನು ಗೊತ್ತಿದೆ ನಿಮಗೆ? ಡೆಲ್ಲಿಗೆ ನಾನು ದಿನ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ನಾವು ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ, ಡೆಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ. ಆದ್ರಿಂದ ಅದರಲ್ಲಿ ತಪ್ಪು ತಿಳ್ಕೊಳ್ಳೋವಂಥದ್ದು ಏನು ಬೇಕಾಗಿಲ್ಲ. ಅದೇನೇನೋ ಕ್ರಾಂತಿ, ನವೆಂಬರ್ ಕ್ರಾಂತಿ, ಭ್ರಾಂತಿ, ವಾಂತಿ, ಆಮೇಲೆ ಸಂಕ್ರಾಂತಿ, ಆಮೇಲೆ ಯುಗಾದಿ ಎಲ್ಲ ಬರ್ತಾ ಇರುತ್ತೆ. ಅದನ್ನ ನೋಡ್ತಾ ಇರ್ಬೇಕು. ಹೇಳ್ತಾ ಇರ್ತಾರೆ, ಆವಾಗ ಆವಾಗ ಹೇಳ್ತಾ ಇರ್ತಾರೆ. ನೀವು ಕೇಳ್ತೀರ, ಏನಾದರೂ ಹೇಳ್ಬೇಕಲ್ಲ, ಅದಕ್ಕೆ ಹೇಳ್ಬೇಕಾಗುತ್ತೆ. ಏನೇ ತೀರ್ಮಾನ ತೆಗೆದುಕೊಂಡ್ರೂ ಕೂಡ ನಾವು ಹಾವಿನ ಪುರದಿಂದ ನಾವು ತೀರ್ಮಾನಗಳನ್ನು ಮಾಡೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ರಾಜ್ಯದ MLAಗಳು ಮತ್ತು ರಾಷ್ಟ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು ಏನೇ ಮಾಡಬೇಕಾದ್ರೂ ಬಾಕಿ ಇದೆಲ್ಲ ಸಹ ಊಹಾಪೋಹಗಳನ್ನ ನಾವು ನೋಡ್ತಾ ಇರ್ಬೇಕಷ್ಟೇ. ಡೆಲ್ಲಿಗೆ ಹೋಗೋ.